ಯುವಜನತೆ ದುಶ್ಚಟಗಳಿಗೆ ಬಲಿಯಾಗುತ್ತಿರುವುದು ಆತಂಕಕಾರಿ ಬೆಳವಣಿಗೆ. ಇದಕ್ಕೆ ಯಾರು ಹೊಣೆ? ಸಂಗಮೇಶ್ ಸುಗ್ರೀವ. ಗಂಗಾವತಿ. ಏಳಿ ಎದ್ದೇಳಿ ಗುರಿ ಮುಟ್ಟುವವರೆಗೆ ನಿಲ್ಲದಿರಿ ಎನ್ನುವ ವಿಶ್ವಗುರು ವೀರ ಸನ್ಯಾಸಿ ಶ್ರೀ ಸ್ವಾಮಿ ವಿವೇಕಾನಂದರ ಮಾತು ಪ್ರಸ್ತುತ ಕಾಲಘಟ್ಟದಲ್ಲಿ ಮರೆಯಾಗಿದೆ. ಯುವಕರು ದುಶ್ಚಟಗಳಿಗೆ ಬಲಿಯಾಗುವುದರ ಮೂಲಕ, ಮದ್ಯಪಾನ, ಗಾಂಜಾ ಸೇವಿಸುವುದರ ಮೂಲಕ ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ತೊಡಗಿರುವುದಕ್ಕೆ ಯಾರು ಹೊಣೆ ಎಂಬ ಪ್ರಶ್ನೆಯನ್ನು ಸುಗ್ರೀವ ಜನಸೇವಾ ಸಮಿತಿಯ ಅಧ್ಯಕ್ಷ ಸಂಗಮೇಶ್ ಸುಗ್ರೀವ ಹೇಳಿದರು. ಅವರು ಬುಧವಾರದಂದು ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಇತ್ತೀಚೆಗೆ ಜರುಗಿದ ಹೋಮ್ ಸ್ಟೇ ಮಾಲೀಕೆ ಹಾಗೂ ವಿದೇಶಿ ಮಹಿಳೆಯ ಮೇಲೆ ಅತ್ಯಾಚಾರ ಹಾಗೂ ಓರ್ವ ವ್ಯಕ್ತಿಯ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಾತನಾಡಿದರು. ಈ ಹಿನ್ನೆಲೆಯಲ್ಲಿ ಕೊಪ್ಪಳ ಜಿಲ್ಲಾಡಳಿತ ಹಾಗೂ ಕೊಪ್ಪಳ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಅನಧಿಕೃತ ಕಾನೂನು ಬಾಹಿರ ಚಟುವಟಿಕೆಗಳಿಗೆ ಸಂಪೂರ್ಣ ಕಡಿವಾಣ ಹಾಕಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಕಲ್ಯಾಣ ಕರ್ನಾಟಕ ಯುವ ಜಾಗೃತಿ ವೇದಿಕೆಯ ರಾಜ್ಯಾಧ್ಯಕ್ಷ ಶಫಿ, ಕಿಷ್ಕಿಂಧ ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆಯ ದೇವಣ್ಣ ಹೈವಳಿ, ತಾಲೂಕು ಅಧ್ಯಕ್ಷ ಯು ಶ್ರೀನಿವಾಸ್ ಸುದ್ದಿಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
ಇತಿಹಾಸ ಇರುವಂತಹ ವಾಲಿ ಸುಗ್ರೀವರು ಕಟ್ಟಿದಂತಹ ಈ ಕಿಷ್ಕಿಂಧ ರಾಜ್ಯದ ಒಂದು ಇತಿಹಾಸವನ್ನ ಈ ದಿನ ಕಳಂಕಿತ ಇತಿಹಾಸವನ್ನ ಮಾಡಲಿಕ್ಕೆ ಹೊರಟಿರುವಂಥ ಒಂದಿಷ್ಟು ಜನರ ವಿರುದ್ಧವಾಗಿ ನಾವು ಕಠಿಣ ಕ್ರಮನ ತೆಗೆದುಕೊಳ್ಬೇಕು ಅನ್ನೋಂಥದ್ದು ಪೊಲೀಸರ ವಾದದಲ್ಲೇ ಇದೆ ಹೊರತಾಗಿ ಇದು ಕೃತಿಯಲ್ಲಿ ಆಗ್ತಾ ಇಲ್ಲ ಅನ್ನೋಂಥದ್ದು ಮುಖ್ಯವಾದಂಥ ವಿಚಾರ. ಈಗಾಗಲೇ ತಮಗೆ ಗೊತ್ತೇ ಇದೆ, ಇಡೀ ಅಖಂಡ ಪ್ರಪಂಚ ಅಂಜನಾದ್ರಿ ಹುಟ್ಟಿರುವಂಥ ಕಿಷ್ಕಿಂಧ ಕ್ಷೇತ್ರ, ಅಂಜನಾದ್ರಿ ಬೆಟ್ಟಕ್ಕೆ ಪ್ರತಿದಿನ ಸಾವಿರಾರು ಭಕ್ತರು, ಸಾವಿರಾರು ಪ್ರವಾಸಿಗರು ಬರ್ತಾ ಇದ್ದಾರೆ. ಇದು ಅಲ್ಲದೆ ಹಂಪಿ ಆಗಿರ್ಬೋದು, ನಮ್ಮ ಭಾಗದ ಕುಮ್ಮಟ ನಗರ ಆಗಿರ್ಬೋದು, ಕನಕಗಿರಿ ಆಗಿರ್ಬೋದು, ಈ ಭಾಗಕ್ಕೆ ವೀಕ್ಷಣೆ ಮಾಡಲಿಕ್ಕೆ ಸಾವಿರಾರು ಭಕ್ತರು, ಪ್ರವಾಸಿಗರು ನಮ್ಮ ಭಾಗದಲ್ಲಿ ಮತ್ತು ಹೊರಗಿನ ಭಾಗದಲ್ಲಿ ಮತ್ತು ಹೊರ ದೇಶದವರು ಬಂದು ಇಷ್ಟೆಲ್ಲ ಪ್ರಸಿದ್ಧಿ ಹೊಂದಿರುವಂಥ ನಮ್ಮ ಕಿಷ್ಕಿಂಧ ಕ್ಷೇತ್ರದಲ್ಲಿ ಎಷ್ಟು ನಮಗೆ ಆಘಾತಕಾರಂತ ಸುದ್ದಿಗಳು ಬರ್ತಾ ಇದ್ದಾವೆ ಮತ್ತು ನಾವು ನೋಡ್ತಾ ಇದ್ದೀವಿ ಅಂತಂದ್ರೆ, ಗಾಂಜಾಗಳು ಸಪ್ಲೈ, ಇಸ್ಪೀಟ್ ದಂಧೆ, ಈ ಭಾಗದ ಪ್ರವಾಸಿಗರ ಮೇಲೆ ಹಲ್ಲೆ, ಲೋಕಲ್ ಜನರ ಮೇಲೇನೆ ಹಲ್ಲೆ, ಗೊತ್ತಿದ್ದವ್ರ ಮೇಲೆ ಹಲ್ಲೆ, ಗೊತ್ತಿಲ್ಲದವ್ರ ಮೇಲೆ ಕೂಡ ಹಲ್ಲೆ, ಇದೆಲ್ಲ ಆಗ್ತಾ ಇರೋಕ್ಕೆ ಕಾರಣ ಯಾರು? ಇದಕ್ಕೆ ಯಾರು ಹೊಣೆ? ಇದನ್ನ ಕಂಟ್ರೋಲ್ ಮಾಡಲಿಕ್ಕೆ, ಇದನ್ನ ಒಂದು ತಡೆ ಹಿಡಿಲಿಕ್ಕೆ ಯಾರ ಕೈಲಿ ಆಗುತ್ತೆ ಅನ್ನೋಂಥದ್ದು ಇಲ್ಲಿ ಮುಖ್ಯವಾದಂಥ ವಿಚಾರ. ಈಗಾಗಲೇ ನಾವು ಒಂದು ವಾರದ ಹಿಂದೆ ನಮ್ಮ ಸಂಘಟನೆಯಿಂದ ಮತ್ತು ನಮ್ಮ ಸ್ನೇಹಿತರ ಸಂಘಟನೆ ಕಡೆಯಿಂದ ಮತ್ತು ನಮ್ಮ ಕ್ಷೇತ್ರದಲ್ಲಿ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಒಂದು ಕೆಟ್ಟ ಹೆಸರು ಹೋಗ್ತಾ ಇದೆ ಹೊರಗಡೆ ಅನ್ನೋ ಕಾರಣಕ್ಕೆ ಪ್ರತಿ ಹಳ್ಳಿಯ ನಮ್ಮ ಕಾರ್ಯಕರ್ತರ ಜೊತೆ ನಾವು ಮಾತಾಡಿ, ಪ್ರತಿ ಕಾರ್ಯಕರ್ತರ ಜೊತೆಗೆ ನಾವು ಮಾತಾಡಿ, ಅಲ್ಲಿ ಏನೇ ಹಲ್ಲೆಗಳು ನಡೆದ್ರೆ ಪೊಲೀಸರು ಬರೋಕ್ಕಿಂತ ಮುಂಚೆ ನಿಮಗೆ ಇವತ್ತು ಗೊತ್ತೇ ಇದೆ, 112 ಕಾಲ್ ಮಾಡಿದ್ರೆ ಪೊಲೀಸರು ಎಷ್ಟೊತ್ತಿಗೆ ಬರ್ಬೋದು? ಕನಿಷ್ಠ ಪಕ್ಷ ಒಂದು ತಾಸಾಗುತ್ತೆ. ಅರ್ಧ ಕಿಲೋಮೀಟರ್ವರೆಗೂ ಅನಧಿಕೃತ ರೆಸಾರ್ಟ್ ಇರಬಾರ್ದು, ಅನಧಿಕೃತ ಯಾವುದೇ ಚಟುವಟಿಕೆ ನಡೀಬಾರ್ದು ಅನ್ನೋಂಥದ್ದು ನಮ್ಮ ಹೋರಾಟ. ಇದು ಯಾರು ಹೇಳಿದ್ರು ಹೇಳದೇ ಇದ್ರು ಈ ನಮ್ಮ ಹೋರಾಟ ನಿರಂತರವಾಗಿ ನಡೀತೈತಿ. ಎಲ್ಲಿವರೆಗೂ ಅಂದ್ರೆ ಅವೆಲ್ಲ ರೆಸಾರ್ಟ್ಗಳು ಅನಧಿಕೃತ ಯಾವ್ದಾವಲ್ಲ ಎಲ್ಲವೂ ತೆರವುಗೊಳ್ಳಲ್ಲಿವರೆಗೂ ನಾವು ಹೋರಾಟ ಮಾಡೇ ಮಾಡ್ತೀವಿ. ಇದು ನಾವು ನಿಮ್ಮ ಪತ್ರಿಕಾ ಮುಖಾಂತರ ಜನರಿಗೆ ತಿಳಿಸ್ತೀವಿ ಅಷ್ಟೇ. ಭಾಗದ ಪೊಲೀಸ್ ಅಧಿಕಾರಿಗಳು ಅವರು ಕೂಡ ಇವತ್ತು ಆ ಒಂದು ಅವರಿಗೆ ಆ ಅನ್ಯಾಯ ಮಾಡಲಿಕ್ಕೆ ಕುಮ್ಮಕ್ಕು ಕೊಡ್ತಾರಂತ ನಾ ಹೇಳಲ್ಲ, ಆದ್ರೆ ತಡೆಯುವಂತ ಕೆಲಸ ಆಗ್ತಾ ಇಲ್ಲ ಅನ್ನೋಂಥದ್ದು ನನ್ನ ಆರೋಪ. ತಡೆಯುವಂತ ಕೆಲಸ ಆಗ್ತಾ ಇಲ್ಲ. ಯಾರ್ದೋ ಒಂದು ಕ್ರಿಮಿನಲ್ ಒಂದು ಹಿನ್ನೆಲೆ ಇರ್ತೈತಿ, ಆ ವ್ಯಕ್ತಿಗೆ ಎಲ್ಲಿ ನಾವು ಬೆಂಡ್ ಮಾಡಬೇಕು, ಆ ವ್ಯಕ್ತಿಗೆ ಎಲ್ಲಿ ನಾವು ಆತನ ಶಿಕ್ಷೆ ಕೊಡಿಸ್ಬೇಕು, ಆತನ ಹೆಂಗ ಕಟ್ಟಿ ಹಾಕ್ಬೇಕು ಅನ್ನೋಂಥ ಕೆಲಸನ ಪೊಲೀಸ್ ಅಧಿಕಾರಿಗಳು ಮಾಡಬೇಕು. ನಾನೇ ಎಷ್ಟೋ ಸಾರಿ ಬೇರೆ ಎಲ್ಲೋ ಯಾವುದೋ ಒಂದು ಗಲಾಟೆ ಆಯ್ತು, ಕೇಸ್ ಆಗ್ಯಾವ ಅಂತಂದ್ರೆ FIR ತಗೊಂಡಿರಂಗಿಲ್ಲ ಒಂದೊಂದ್ ಸಾರಿ. ನಮ್ಮಂತ ಲೀಡರ್ಗಳು ನಮ್ಮಂತ ಮುಖಂಡರು ಹೇಳಿದ್ರೆ ಮಾತ್ರ FIR ಮಾಡೋಂಥ ಕೆಲಸ ಪೊಲೀಸರು ಮಾಡ್ತಾ ಇದ್ದಾರೆ. ಸಾರ್ವಜನಿಕರು ಬಡಪಾಯಿಗಳಿಗೆ ಇವತ್ತು ಪೊಲೀಸ್ ಸ್ಟೇಷನ್ ಅಲ್ಲಿ ಹೋಗಿ ಇಮಿಡಿಯೇಟ್ಲಿ FIR ಮಾಡಿಸ್ಬೇಕು ಅನ್ನೋಂಥ ಕೆಲಸ ಆಗ್ತಾ ಇಲ್ಲ. ನೋಡೋಣ ಇರೋ ಸಾಹೇಬ್ರು ಬರ್ಲಿರೋ, ಅವ್ರು ಬರ್ಲಿರೋ, ಇವ್ರು ಬರ್ಲಿರೋ ಅನ್ನೋಂಥ ಒಂದು ಮಾತನ್ನ ಆಡಿಕೆಂತಾನೆ ಟೈಮು ಕಾಲಹರಣ ಮಾಡ್ತಾ ಇದ್ದಾರೆ ಅನ್ನೋಂಥದ್ದು ಕೂಡ ಈ ಜನಗಳ ಆರೋಪ. ನನ್ನ ಹತ್ರ ಬಂದು ಎಷ್ಟೋ ಜನ ಹೇಳ್ಕೊಂತಾರಲ್ಲ, ಅವ್ರ ಆರೋಪ ಇದು. ಭಾಗದಲ್ಲಿ ಸಾಯಂಕಾಲ ಆದ್ರೆ 20-30 ಜನ ಹುಡುಗರು ಅಕ್ರಮ ಚಟುವಟಿಕೆ ಮಾಡ್ತಾ ಇದ್ದಾರೆ. ಅಂದ್ರೆ ಇದನ್ನು ಕೂಡ ಗೊತ್ತಿದ್ದು ಕೂಡ ನಾವು ಸಾರ್ವಜನಿಕರು ಸುಮ್ಮನೆ ಇದೀವಿ, ಪೊಲೀಸ್ ಆರಕ್ಷಕ ದಳ ಕೂಡ ಸುಮ್ಮನೆ ಐತಿ ಅಂತಂದ್ರೆ ಇದು ಬರೋ ದಿನಗಳಲ್ಲಿ ಇದು ನಮಗೆ ಆಘಾತಕಾರಕ ಸುದ್ದಿನೇ ಕೊಡ್ತಾ ಇರೋದು, ಒಳ್ಳೆ ಸುದ್ದಿ ಅಂತೂ ಕೊಡಲ್ಲ ಅನ್ನೋಂಥದ್ದು ನನ್ನ ವಾದ. ಪೊಲೀಸರವ್ರಿಗೆ ನಿನ್ನೆ ಕೂಡ ನಾನು ಮಾತಾಡಿ ಬಂದೆ ಸಾಯಂಕಾಲ ಬೇರೆ ವಿಚಾರದಾಗ ಹೋದಾಗ, ಏನ್ ಸರ್ ಇದು ಹಿಂಗಾಗತ್ತಂತ. ಇಲ್ರಿ, ನಾವೆಲ್ಲ ಮಾಡ್ತಾ ಇದೀವಿ, ಹೋರಾಟ ಮಾಡ್ತಾ ಇದ್ದೀವಿ, ಸಾರ್ವಜನಿಕರು ಸಪೋರ್ಟ್ ಮಾಡ್ಬೇಕು ನಮಗೆ. ಸಾರ್ವಜನಿಕರು ಕೂಡ ಈಗ ನಮ್ದು ಒಂದೇ ವೃತ್ತಿ ಅಲ್ಲ, ನಮಗೂ ಹೆಂಡ್ರು ಮಕ್ಕಳು ಎಲ್ಲರೂ ಇರ್ತಾರ, ನಮಗೂ ಒಂದು ಲಿಮಿಟ್ ಆಫ್ ಟೈಮ್ ಅಂತ ಇರುತ್ತಾ. ಆ ಲಿಮಿಟ್ ಆಫ್ ಟೈಮ್ ಆದ್ಮೇಲೆ ಕೂಡ ಯಾವುದೋ ವಿಚಾರದಲ್ಲಿ ನಾವು ಹೋಗಕ್ಕೆ 10 ನಿಮಿಷ ಬೇಕು, ಅಷ್ಟರಲ್ಲಿ ಅಲ್ಲೇ ಬಗಲು ಜನ ಇರ್ತಾರಲ್ಲ, ಪಕ್ಕದಲ್ಲಿ ಜನ ಇದ್ದವರು ಅದನ್ನ ತಡಿಬೋದಲ್ಲ, ಯಾಕೆ ತಡೆಯಲ್ಲ? ಅವರು ಕೂಡ ನಮಗೆ ಬೆಂಬಲವಾಗಿ ನಿಂತಾಗ ನಾವೇನಾದ್ರು ಮಾಡಕ್ ಸಾಧ್ಯ. ಸಾರ್ವಜನಿಕರು ಕೂಡ ನಮಗೆ ಸಪೋರ್ಟ್ ಮಾಡ್ಬೇಕಂತ ಪೊಲೀಸರವ್ರು ಹೇಳಿದ್ರು. ಅವ್ರಿಗೂ ಕೂಡ ನಾವು ಅಭಿನಂದನೆ ಸಲ್ಲಿಸ್ಬೇಕು, ಇಲ್ಲ ಅಂತ ಹೇಳಲ್ಲ. ಯಾಕಂದ್ರೆ ಎಷ್ಟು ಅವರು ಮನುಷ್ಯ ನಿಮಗೆ ಗೊತ್ತೈತೆ, ನಾನು ಪೂರ್ತಿಯಾಗಿ ಓಪನ್ ಆಗಿ ಹೇಳಂತ ಪರಿಸ್ಥಿತಿ ನಾನು ಇಲ್ಲ, ಬೇರೆಯವರು ಇಲ್ಲ.
ಪಕ್ಷಕ್ಕೆ ಸೇರಿಬಿಟ್ಟಿದ್ದಾರೆ MLA ಸಾಹೇಬರು. ಹಂಗಾಗಿ ಆ ಸಮಯದಲ್ಲಿ ಅವರು ಪಕ್ಷೇತರವಾಗಿದ್ರು, ಅವ್ರಿಗೆ ಬೆಂಬಲವಾಗಿ ನಿಂತ್ಕೊಂಡ್ರು, ಅವ್ರಿಗೆ ಹೋಗಿ ಭೇಟಿ ಆದ್ರು, ಸಪೋರ್ಟ್ ಮಾಡಿದ್ರು. ಇವತ್ತು ರೆಸಾರ್ಟ್ಗಳು ನಮ್ಮ ಭಾಗದಲ್ಲಿ ಒಂದಿಷ್ಟಾಗಿರ್ಬೋದು, ಉಳಿದುವೆಲ್ಲ ಬಸಾಪುರ ಭಾಗದಲ್ಲಿ ಆಗಿದಾವೆ. ನಾನು ಆ ವಿಚಾರಕ್ಕೆ ಹೇಳಿಕೆ ನಾನು ಯಾವುದಕ್ಕೂ ಅದು ವಿರುದ್ಧವಾಗಿ ಹೇಳಿಕೆ ಕೊಡಲ್ಲ. ಬಟ್ ನನ್ನ ಹೇಳಿಕೆ ಏನು ಅಂತಂದ್ರೆ, ಈ ಭಾಗದಲ್ಲಿ ರೆಗ್ಯುಲರ್ ಆಗಿ ಮತ್ತು ಪರ್ಮಿಷನ್ ಇರೋಂಥ ಯಾವ ರೆಸಾರ್ಟ್ಗಳದಾವ ಅವನ್ನ ಉಳಿಸಿ, ಉಳಿದವೆಲ್ಲ ತೆಗೀರಿ. ಅದಕ್ಕೆ ನಾನು ಕೂಡ ಹೋರಾಟಕ್ಕೆ ನಾನು ಬರ್ತನು. ನೀವು ಹೇಳಿದ್ರು ಅಷ್ಟೇ, ಹೇಳಿದ್ರು ಅಷ್ಟೇ, ಮುಂದಿನ ವಾರ ನಾವು ಕೂಡ ನಾವು ಹೋರಾಟ DC ಅವ್ರ ಮುಂದೆ, ತಹಸೀಲ್ದಾರ್ ಮುಂದೆ ಇದೆ ಅನ್ನೋಂಥದ್ದು ಈ ಮೂಲಕ ತಿಳಿಸ್ತೀವಿ. ಯಾಕೆ ಇಷ್ಟೆಲ್ಲ ಈ ಪೀಠಿಕೆ ಹಾಕಿದ್ವಿ ಅಂತಂದ್ರೆ, ಈಗಾಗಲೇ 3-4 ದಿವಸ ಹಿಂದೆ ಒಂದು ಘಟನೆ ನಡೀತು ಸಣಾಪುರದ ಜಂಗ್ಲಿಯ ಕಾರ್ನರ್ ಭಾಗದಲ್ಲಿ. ಈಗ ಹೊರದೇಶವರು ಈ ಬಂದಂಥ ಪ್ರವಾಸಿಗಳ ಮೇಲೆ ಹಲ್ಲೆ ಮತ್ತು ದೌರ್ಜನ್ಯ ಮತ್ತು ಅತ್ಯಾಚಾರ, ಜೊತೆಗೆ ಒಡಿಸ್ಸಾ ಮೂಲದ ಒಬ್ಬ ವ್ಯಕ್ತಿಯ ಕೊಲೆ. ಇಷ್ಟರ ಮಟ್ಟಿಗೆ ಯುವಕರು ವಿಕೃತಗಳಾಗಿದ್ದಾರೆ ಅನ್ನೋಕ್ಕೆ ಕಾರಣ ಏನು? ಅವರಿಗೆ ನಾವು ಸರಿಯಾದಂಥ ಸಂಸ್ಕೃತಿ ಕೊಡ್ತಾ ಇಲ್ಲ. ತಂದೆ ತಾಯಿ ಆದಂಥವ್ರು ಸರಿಯಾದ ಸಂಸ್ಕೃತಿ ಮಕ್ಕಳಿಗೆ ಕೊಡ್ತಾ ಇಲ್ಲ, ಅಣ್ಣ ತಮ್ಮಂದ್ರು ಕೊಡ್ತಾ ಇಲ್ಲ, ಅಕ್ಕ ತಂಗಿಯವ್ರು ಕೊಡ್ತಾ ಇಲ್ಲ. ಆ ಸಂಸ್ಕೃತಿ ಅವ್ರಿಗಿಲ್ಲ ಅನ್ನೋ ಕಾರಣದಿಂದ ಇವತ್ತು ಯುವಕರು ದಾರಿ ತಪ್ತಾ ಇದ್ದಾರೆ.